ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಮೈಕ್ರೋ finance ಕಂಪನಿಗಳು ಜನರಿಗೆ ಯಾವ ರೀತಿ ಮೋಸ ಮಾಡ್ತವೆ ಅನ್ನೋದು ಇವತ್ತಿನ ವಿಡಿಯೋದ ಮುಖ್ಯ ಉದ್ದೇಶ. ಬೆಳಗಾವಿ ನಗರದ ವ್ಯಾಪ್ತಿಯಲ್ಲಿ, ನಂತರ ಬೆಳಗಾವಿ ತಾಲೂಕಿನಲ್ಲಿ ಇಂಥ ಅನೇಕ ಪ್ರಕರಣಗಳು ಕೇಳಿ ಬರ್ತವೆ. ಈಗ ಮತ್ತೊಂದು ಹೊಸ ಪ್ರಕರಣ ಬಂದಿದೆ. ಬೆಳಗಾವಿ ಉತ್ತರ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರ್ತಕ್ಕಂಥ ಯಮನಾಪುರ ಗ್ರಾಮದಲ್ಲಿ ದಡ್ಡಿ ಸಹೋದರರು ಈ ಪ್ರಕರಣದಲ್ಲಿ ಶಾಮೀಲಾಗಿದ್ದಾರೆ. 7,000 ಮಹಿಳೆಯರಿಗೆ ಟೋಪಿ ಹಾಕಿದ್ದಾರೆ. ಈ ಫೈನಾನ್ಸ್ನವರು ಧೋಕಾ ಮಾಡಿದ್ದಾರೆ. ಒಟ್ಟು 19 ಕೋಟಿ ರೂಪಾಯಿ ಹಗರಣ ಇದು. ಇದು 3 ತಿಂಗಳಲ್ಲಿ ಎರಡನೇ ಹಗರಣ ಇದು. ಮೊದಲನೇ ಹಗರಣ ಹಾಲ್ಬಾವಿ ಮಹಿಳೆ, ಆಕೆ 100 ಕೋಟಿ ಮೈಕ್ರೋ ಫೈನಾನ್ಸ್ನಿಂದ ಮಹಿಳೆಯರಿಗೆ ಧೋಕಾ ಮಾಡಿದರು, ಅರೆಸ್ಟ್ ಕೂಡ ಆಗಿದ್ದಾರೆ. ಅದರ ತನಿಖೆಗೆ 3 ಪೊಲೀಸ್ ಅಧಿಕಾರಿಗಳನ್ನು ಕೂಡ ನೇಮಿಸಲಾಗಿದೆ. ಈಗ ಮಾಳಮಾರುತಿ ಪೊಲೀಸ್ ಠಾಣೆಯಲ್ಲಿ ಈ ಯಮನಾಪುರ ಪ್ರಕರಣ ದಾಖಲಾಗಿದೆ. ಯಮನಾಪುರ ಸುತ್ತಮುತ್ತಿನ 15ಕ್ಕಿಂತ ಹೆಚ್ಚು ಹಳ್ಳಿಗಳು ಮಹಿಳೆಯರು ಈ ಫೈನಾನ್ಸಲ್ಲಿ ಹಣ ಪಡೆದಿದ್ದಾರೆ. ನಂತರ 50,000 ಹಣಕ್ಕಾಗಿ ಫೈನಾನ್ಸ್ನವರು ಕಾಡ್ತಾ ಇದ್ದಾರೆ. 25,000 ಮಹಿಳೆಗೆ, ನಂತರ 25,000 ಏಜೆಂಟ್ರಿಗೆ, ಹೀಗೆ ಪಾಲುಗಾರಿಕೆಯಲ್ಲಿ ಇಬ್ಬರು ಶಾಮೀಲಾಗಿದ್ದರಿಂದ ಇದೊಂದು ದೊಡ್ಡ ಫ್ರಾಡ್ ಆಗಿದೆ. ಸತೀಶ್ ಜಾರಕಿಹೊಳಿ ಅವರು ಇದರ ಬಗ್ಗೆ ಹೆಚ್ಚು ಗಮನವನ್ನು ಹರಿಸಬೇಕಾಗ್ತದೆ. ಯಾಕಂದರೆ ಉಸ್ತುವಾರಿ ಸಚಿವರು ಇಂಥ ದೊಡ್ಡ ಪ್ರಕರಣಗಳು ನಿಮ್ಮ ಕ್ಷೇತ್ರದಲ್ಲೇ ಆಗ್ತವೆ. ನಂತರ ರಾಮೋಶಿ ಏನು ಬಂಧುಗಳಿದ್ದಾರೆ ಅವರೇ ಹೆಚ್ಚಾಗಿ ಇದನ್ನು ಮಾಡ್ತಾ ಇದ್ದಾರೆ. ನಂತರ ಪೊಲೀಸ ಇಂಟೆಲಿಜೆಂಟ್ ಏನು ಅಧಿಕಾರಿಗಳಿದೆ ಅವರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಕೂಡ ತನಿಖೆಗೆ ಒಳಪಡಿಸಬೇಕಾಗ್ತದೆ. ನಂತರ ಬೀಟ್ ಪೊಲೀಸರು ಇರ್ತಾರೆ, ಅವರಿಗೂ ಕೂಡ ಇದು ಮಾಹಿತಿ ಇಲ್ಲ. ಈ ಹಿಂದೆ ಸತೀಶ್ ಜಾರಕಿಹೊಳಿ ಗಮನಕ್ಕೆ ಒಂದು ಪ್ರಕರಣವನ್ನು ತರಲಾಗಿತ್ತು, ಆದರೆ ಅವರು ನಿರ್ಲಕ್ಷ್ಯ ಮಾಡಿದರು. ಈಗ ಎರಡನೇ ಪ್ರಕರಣ ಇದು. ಇದನ್ನು ಯಾವ ರೀತಿ CIDಗೆ ಕೊಡ್ತಾರೋ ಅಥವಾ COD ಕೊಡ್ತಾರೋ ಕಾದು ನೋಡಬೇಕು.
ಮೀಟಿಂಗು ನಮ್ಮ ಮೂರ್ನಾಲ್ಕು ತಾಲೂಕಲ್ಲಿ ಮೈಕ್ರೋ finance ಕಳೆದ ಒಂದ್ ತಿಂಗಳಿಂದ ಗೊಂದಲ ಸೃಷ್ಟಿಯಾಗಿದೆ. ಸುಮಾರು 15,000 ಜನಕ್ಕೆ ಲೋನ್ ಕೊಟ್ಟಿದ್ದಾರೆ. ಅವ್ರಿಗೆ ಗೊತ್ತಿಲ್ಲದೆ, ಅಂದ್ರೆ ಸಬ್ಸಿಡಿ ಬರ್ತದೆ ಅಂತ ಹೇಳಿ ಅವ್ರು ಕೊಟ್ಟಿದ್ದಾರೆ. ಆದ್ರೆ ಸಬ್ಸಿಡಿ ಹಣ ಇಲ್ಲ, ಎಲ್ಲ ಲೋನ್ ಹಣ. ಅದಕ್ಕಲ್ಲಿ ಮಿಡಲ್ ಮ್ಯಾನ್ ಕೂಡ ಒಂದ್ ನಾಲ್ಕೈದು ಜನ ವಿಶೇಷ ಮಹಿಳೆಯರು ಇದನ್ನ ನೇತೃತ್ವ ವಹಿಸಿದ್ದಾರೆ.
ಈಗಾಗಲೇ ಒಬ್ಬರನ್ನ ಅರೆಸ್ಟ್ ಮಾಡಿದೀವಿ ನಾವು. ಇನ್ನು ಇಬ್ರು ತನಿಖೆ ಮಾಡ್ಬೇಕಾಗಿದೆ, ಇವತ್ತು ಮಾಡ್ಲಿಕ್ಕೆ ಹೇಳಿದೀವಿ. ಸೊ ಅದಕ್ಕೆ ಮೂರ ಪೊಲೀಸ್ ಅಧಿಕಾರಿಗಳನ್ನ ನೇಮಿಸುವಂತ ಪ್ರಯತ್ನ ಮಾಡಿದ್ವಿ. ಸೊ ಏನಾಗಿದೆ, ಯಾಕಾಗಿದೆ, ಲೀಗಲ್ ಆಗಿ ಆದ್ರೂ ಮನಿ ಮೂರನೇ ವ್ಯಕ್ತಿಗೆ ಹೆಂಗ್ ಹೋಯ್ತು ಅನ್ನೋದು ಇಲ್ಲಿ ಪ್ರಶ್ನೆ ಬಂದಿದೆ. ಥರ್ಡ್ ಪಾರ್ಟಿಗೆ ಹೆಂಗ್ ಹೋಯ್ತು ದುಡ್ಡು? ಅವ್ರ ಅಕೌಂಟಿಗೆ ಬಂದ್ರು ಕೂಡ ದುಡ್ಡು ಅಲ್ಲಿ ಹೋಯ್ತು. ಅದು ಹೆಂಗ್ ಹೋಯ್ತು ಎನ್ಕ್ವೈರಿ ಮಾಡ್ಲಿಕ್ಕೆ ಹೇಳಿದ್ವಿ. ಒಂದ್ ವಾರಲ್ಲಿ ಎನ್ಕ್ವೈರಿ ಮಾಡಿ ಹೇಳ್ತಾರೆ. ಸೊ ಅಲ್ಲಿವರೆಗೆ ರಿಕವರಿಗೆ ಯಾರಿಗೂ ತೊಂದರೆ ಮಾಡಬೇಡ ಅಂತ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ ಫೈನಾನ್ಸ್ ಅವ್ರು. ಸೊ ಯಾರು ಕೂಡ ಅವ್ರು ಯಾರೋ ಸೋಮೋಟೋ ತುಂಬುವಂಗಿದ್ರೆ ತುಂಬಬಹುದು. ಸೊ ಯಾರು ಕೂಡ ಇದು ಎನ್ಕ್ವೈರಿ ಆಗುವವರೆಗೆ, ಒಂದ್ ಹಂತಕ್ಕೆ ಬರೋವರೆಗೆ ಯಾವ್ದೇ ರೀತಿಯಿಂದ ಅವ್ರಿಗೆ ಹರಾಸ್ಮೆಂಟ್ ಮಾಡಬಾರ್ದಂತ DC ಅವರು ನಾವು ಸೂಚನೆ ಕೊಟ್ಟಿದ್ವಿ.
ಸರ್, ಎಷ್ಟು ಅಮೌಂಟ್ ಅಂತ ಏನಾದ್ರು ಗೊತ್ತಾಗಿಲ್ಲ?
ಸುಮಾರು 100 ಕೋಟಿ ಅಂದಾಜು ಒಂದು 15,000 ಮಂದಿಗೆ ಕೊಟ್ಟಿದ್ದಾರೆ ಅವರು.
ಅಂದ್ರೆ ಒಂದೇ ಮೈಕ್ರೋ ಫೈನಾನ್ಸ್ ಸರ್, ಬೇರೆ ಬೇರೆ?
ಇಲ್ಲ, ಸುಮಾರು ಒಂದ್ 40 ಮೈಕ್ರೋ ಫೈನಾನ್ಸ್ ಅವ್ರು ಕೂಡಿ ಕೊಟ್ಟಿದ್ದಾರೆ. ಸೊ ಇದರಲ್ಲಿ ಖಂಡಿತ ಮೋಸ ಆಗಿದೆ ಅಂತ ನಿಜ, ಅದೇನು ಪ್ರಶ್ನೆ ಇಲ್ಲ. ಹೆಂಗಾಯ್ತು, ಯಾರು ಮಾಡೋದು ಕಂಡುಹಿಡಿಬೇಕಾಯ್ತು.
ಇದರಿಂದ ಏನಾದ್ರು ವ್ಯವಸ್ಥಿತವಾಗಿ ಏನಾದ್ರು?
ಇದಾರೆ, ಅದರ ಟೀಮ್ ಇದಲ್ಲ, ಅದೇ ಒಂದ್ ಮೂರ್ನಾಲ್ಕು ಜನ ಲೇಡೀಸ್ ಅದಾರೆ. ಇದಕ್ಕೆ ಭಾರಿ ಸೂಕ್ಷ್ಮವಾಗಿ ಆಪರೇಟ್ ಮಾಡಿದ್ದಾರೆ. ಅವ್ರಿಗೆ ಸಬ್ಸಿಡಿ ಹಣ ಬರ್ತಂತ ಹೇಳಿ ಸಹಿ ಮಾಡಿಸ್ಕೊಂಡಾರ. ಸೊ ಅವ್ರು ಫ್ರೀ ಆಗಿ ಬರ್ತಂತ ಅವ್ರು ಸಹಿ ಮಾಡಿದಾರೆ. ಆದ್ರೆ ಈಗ ಅದು ಸಬ್ಸಿಡಿ ಎಲ್ಲ ಈಗ ತುಂಬಬೇಕಂದಾಗ ಇದೆಲ್ಲ ಗೊಂದಲ ಸೃಷ್ಟಿ ಆಗಿದೆ. ಸೊ ನೋಡೋಣ, ಒಂದ್ ವಾರ ಕಾದ್ ನೋಡೋಣ.
ಸರ್, ಇದೇ ರೀತಿ ಸಾಕಷ್ಟು ಜಿಲ್ಲೆಗಳಲ್ಲಿ ಆಗ್ತಾ ಇದೆ. ಏನ್ ಹೇಳ್ತೀರಿ ಸರ್ ಜನರಿಗೂ ಕೂಡ? ಯಾಕಂದ್ರೆ ಒಂದು ಅವೇರ್ನೆಸ್.
ಇಲ್ಲ, ಮುಂಚೆ ಎಲ್ಲೂ ಆಗಿಲ್ಲ, ಕೇಳಿದ ಅದೇ ಮುಂಚೆ ಫಸ್ಟ್ ಟೈಮ್ ಆಗಿದೆ ಅದು. ಅದು ಬೆಳಗಾವಿ ಜಿಲ್ಲೆಯಲ್ಲಿ ಸುಮಾರು ನಮ್ಮಲ್ಲಿ ಒಂದು 10 ಲಕ್ಷವರೆಗೆ ಕೊಟ್ಟಿದ್ದಾರೆ ಜನಕ್ಕೆ. ಅದು ಎಲ್ಲೂ ಕೂಡ ಈವರೆಗೆ ಆಗಿಲ್ಲ. ಫಸ್ಟ್ ಟೈಮ್ ಇದು ಒಂದು ತಂಡ ಉಟ್ಕೊಂಡು ಇದು ಮೋಸ ಮಾಡುವಂತ ಪ್ರಯತ್ನ ಮಾಡಿದ್ರೆ ನೋಡೋಣ.
ಸರ್, ಇದು ಲಾಸ್ಟ್ ಟೈಮ್ ಕಾರ್ಪೊರೇಷನ್ ಒಳಗೆ ಹೇಳಿದ್ರು ಸರ್, ಈ ನಾಲ್ಕು ಘಟಕನ ಮಾಡ್ರಿ, ಅದು ತ್ಯಾಜ್ಯ ವಿಲೇವಾರಿ ಮಾಡಿ.
ಅದು ಹೇಳಿದೀವಿ, ಮಾಡ್ಬೇಕಲ್ಲ ಈಗ.
ಅದು ಈಗ ಸಮಸ್ಯೆ ಆಗಿದೆ ಸರ್. ಈ ಹಸಿ ಕಸ ಒಣ ಕಸ ಅಂತ ಬೇರೆ ಬೇರೆ ಮಾಡಕ್ ಹೋಗಿ ದಿನ ಪೂರ್ತಿ ಕಸ ಸಂಗ್ರಹಣೆ ಮಾಡೋದೇ ಆಗ್ಬಿಟ್ಟಿದೆ ಪೌರ ಕಾರ್ಮಿಕರು.
ಸಮಸ್ಯೆ ಆಗಿದೆ, ಮಾಡ್ಬೇಕು. ಯಾಕಂದ್ರೆ ಇನ್ನೂ ಹೆಚ್ಚು ನಾವು ಮೆಕ್ಯಾನಿಸಮ್ ಯೂಸ್ ಮಾಡಿ ಯೂಸ್ ಮಾಡಬೇಕು. ನಾಲ್ಕಂತೆ ಆಗ್ಲೇಬೇಕು. ಯಾಕೆ ಒಂದೇ ಕಡೆ ಲೋಡ್ ಆಗ್ತಾ ಇದೆ. ನಾಲ್ಕು ದಿಕ್ಕಾರ ನಾಲ್ಕು ದಿಕ್ಕಿನ ಕಡೆ ಕಸ ಸಂಗ್ರಹಣೆ ಮಾಡ್ಲಿಕ್ಕೆ ಅನುಕೂಲ ಆಯ್ತು. ನೋಡೋಣ, ಪ್ರಯತ್ನ ಮಾಡೋಣ.
ಸರ್, ಈಗ ಬಿಜೆಪಿ ಅವರು ಇವತ್ತು ಪೋಸ್ಟರ್ ಅಂಟಿಸುವಂತದ್ದನ್ನು ಮಾಡಿದ್ದಾರೆ, ಅಭಿಯಾನ ಸ್ಟಾರ್ಟ್ ಮಾಡಿದ್ದಾರೆ ಸರ್. ಗೋಡೆ ಮೇಲೆ ಪೋಸ್ಟರ್.
ಮಾಡೇ ಮಾಡ್ತಾರೆ. ಈಗ ಅದ್ರಲ್ಲಿ ಎಷ್ಟು ಸತ್ಯಾಂಶ ಇದೆ ತನಿಖೆ ಆಗ್ಬೇಕಲ್ಲ, ತನಿಖೆ ಆಗ್ಬೇಕು. ತನಿಖೆ ಆದ್ಮೇಲೆ ನೋಡೋಣ ಅದ್ರ ಬಗ್ಗೆ.
ಈಶ್ವರಪ್ಪ ಪ್ರಕರಣದಲ್ಲಿ ರಾಜೀನಾಮೆಗೆ ಒತ್ತಾಯ ಮಾಡಿದ್ರು ಕಾಂಗ್ರೆಸ್ ಅವರು. ಈಗ ಯಾಕೆ ರಾಜೀನಾಮೆ ಕೊಡ್ತಿಲ್ಲ ಖರ್ಗೆ ಅವರು ಅಂತ ಹೇಳಿ ಬಿಜೆಪಿ.
ಅಲ್ಲಿ ಇದ್ರಲ್ಲಿ ಅವ್ರ ಹೆಸರು ಇದೆ ಇಲ್ಲ, ಇಲ್ಲ ಎಲ್ಲಿ ಇಲ್ಲಲ್ಲ, ಇದೆ ಅವ್ರ ಹೆಸರು ಇದ್ದಂಗೆ ಕಾಣೋಲ್ಲ. ಅದ್ರಲ್ಲಿ ಈಶ್ವರಪ್ಪನ ಹೆಸರು ಅವ್ರು ಬರ್ದಿದ್ದ, ಸಂತೋಷ್ ಪಾಟೀಲ್ ಬರ್ದಿಟ್ಟಿದ್ದು, ಅದಕ್ಕೂ ಇದಕ್ಕೂ ವ್ಯತ್ಯಾಸ ಇದೆ.
ತನಿಖೆ ನಡೀತಾ ಇದೆ, ಹೆಂಗಾರು ಪೊಲೀಸ್ ರಿಜಿಸ್ಟರ್ ಆಗಿದ್ದು ಕಂಪ್ಲೇಂಟ್ ಆಗ್ಲಿ, ನಂತರ ನೋಡೋಣ.
ಇಂಥ ಇನ್ನೊಂದು ಪ್ರಕರಣ ಇದೆ ಕಾಕ್ತಿಯಲ್ಲಿ, ಅದು ಇನ್ನೂ ಹೊರಗೆ ಬರಬೇಕಾಗಿದೆ. ಕೇವಲ ಕಾಕತಿ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯ ಸಮೀಪ ಈ ಹಗರಣ ನಡೀತಾ ಇದ್ರು ಕೂಡ ಕಳೆದ ಒಂದು ವರ್ಷದಿಂದ ಈ ಹಗರಣ ನಡೀತಾ ಇದೆ. ಆದರೂ ಕೂಡ ಇವರಿಗೆ ಗಮನಕ್ಕೆ ಬಂದಿಲ್ಲ. ಅಲ್ಲಿ ಒಬ್ಬ ವ್ಯಕ್ತಿ ನಾನು ಸತೀಶ್ ಜಾರಕಿಹೊಳಿ ಬೆಂಬಲಿಗ ಅಂತ ಹೇಳ್ಕೊತು ಅವನು ಕೂಡ 50ರಿಂದ 60 ಕೋಟಿ ಅವ್ಯವಹಾರವನ್ನು ಮಾಡ್ತಾ ಇದ್ದಾನೆ. ಇದನ್ನು ಕೂಡ ಪೊಲೀಸರು ಈ ಪ್ರಕರಣವನ್ನು ಕೂಡ ಭೇದಿಸಬೇಕಾಗ್ತದೆ. ನಂತರ ಮೈಕ್ರೋ ಫೈನಾನ್ಸ್ ಮೇಲೆ ಕಡಿವಾಣ ಹಾಕುವಂಥ ಕಾನೂನು ಕೂಡ ನೀವು ವಿಧಾನಸಭೆ ಮತ್ತು ವಿಧಾನ ಪರಿಷತ್ನಲ್ಲಿ ತಿದ್ದುಪಡಿ ಕಾಯ್ದೆಯನ್ನು ತರಲೇಬೇಕು. ಯಾಕಂತಂದರೆ ಮೋಸ ಅನೇಕ ಮಹಿಳೆಯರು ಹೋಗ್ತಾ ಇದ್ದಾರೆ. ನಂತರ ಪೊಲೀಸರು ಕೂಡ ಜಾಗೃತಿಯನ್ನು ಮೂಡಿಸಬೇಕಾಗ್ತದೆ. ಸತೀಶ್ ಜಾರಕಿಹೊಳಿ ಅವರು ಈ ಎರಡು ಪ್ರಕರಣಗಳನ್ನು ಯಾವ ರೀತಿ ನಿಭಾಯಿಸ್ತಾರೆ ಕಾದು ನೋಡಬೇಕು. ಯಾಕಂದ್ರೆ ಇವರ ಕ್ಷೇತ್ರದ ಮತದಾರರು, ಇವರನ್ನು ಕೂಡ ಕಾಯ್ಕೊಳ್ಬೇಕು, ಕಾನೂನು ಕೂಡ ಪರಿಪಾಲನೆ ಮಾಡಬೇಕಂತ ಸಂಕಟ ಸ್ಥಿತಿಯಲ್ಲಿದ್ದಾರೆ. ನಂತರ ಇವರಿಗೆ ಗಮನಕ್ಕೆ ಬಂದಾಗ ಕೂಡಲೇ ಕ್ರಮವನ್ನು ಜರುಗಿಸಬೇಕಾಗಿತ್ತು. ಆದರೂ ಇವರು ಯಾಕೆ ಹಿಂದೇಟು ಹಾಕ್ತಾ ಇದ್ದಾರೆ, ಇದು ಗೊತ್ತಾಗ್ತಾ ಇಲ್ಲ. ಇದರಲ್ಲಿ ಒಬ್ಬ ಸತೀಶ್ ಜಾರಕಿಹೊಳಿ ಬೆಂಬಲಿಗರಿದ್ದಾರೆ, ನಾನು ಬೆಂಬಲಿಗ ಅಂತ ಹೇಳ್ತಾ ಇದ್ದಾನೆ. ಇದಕ್ಕೆ ಏನಾದರೂ ಪೊಲೀಸರು ಅನಿಸ್ತಾ ಇದ್ದಾರೆ, ಇದು ತನಿಖೆ ನಡೀಬೇಕು. ಪೊಲೀಸ ನಗರ ಆಯುಕ್ತರು ಇದರ ಬಗ್ಗೆ ಗಮನ ಹರಿಸಬೇಕಾಗ್ತದೆ. ಯಾಕಂದ್ರೆ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಇದು ಬರ್ತದೆ, SP ಅವರ ವ್ಯಾಪ್ತಿಯಲ್ಲಿ ಇದು ಬರೋದಿಲ್ಲ. ಉಸ್ತುವಾರಿ ಸಚಿವರು ಈ ಎರಡು ಪ್ರಕರಣಗಳನ್ನು ಗಂಭೀರವಾಗಿ ಪರಿಗಣಿಸಿ ಈ ಮಹಿಳೆಯರಿಗೆ ನ್ಯಾಯ ಕೊಡಿಸಬೇಕಾಗ್ತದೆ. ಯಾಕಂದ್ರೆ ದಡ್ಡೆ ಸಹೋದರರು ಪ್ರಬಲರು, ಸತೀಶ್ ಜಾರಕಿಹೊಳಿ ಬೆಂಬಲಕ್ಕೆ ನಿಂತವರು, ಇವರು ಯಾವ ರೀತಿ ಕ್ರಮ ಕೈಗೊಳ್ತಾರೆ ಕಾದು ನೋಡಬೇಕು. ಯಾರು ಇನ್ನೂ sadanand bamane YouTube ವಾಹಿನಿ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಬೇಕು, ಶೇರ್ ಮಾಡಬೇಕು, ಲೈಕ್ ಮಾಡಬೇಕು. ನಿಮ್ಮ ಒಂದು ಲೈಕ್ ನಮಗೆ ಸ್ಫೂರ್ತಿ, ಇಂಥ ಅನೇಕ ವಿಡಿಯೋಗಳನ್ನು ಮಾಡಲಿಕ್ಕೆ ಸ್ಫೂರ್ತಿ ಸಿಕ್ಕಂತಾಗ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.